ವಾಲ್ಮೀಕಿ ಹಗರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಸರ್ಕಾರ ಬಿಜೆಪಿಯ ಹಿಂದಿನ ಹಗರಣಗಳನ್ನ ಈಗ ಬೆಳಕಿಗೆ ತರ್ತಾ ಇದೆ ಇಂಥದಕ್ಕೆಲ್ಲ ನಾವು ಹಗರಣಗಳಲ್ವಾ ಹಗರಣಗಳನ್ನೆಲ್ಲ ಒಪ್ಕೋತಾರ ಅವರು ಕೆಲವೆಲ್ಲ ಈ ತನಿಖೆ ನಡೀತಾ ಇದ್ದಾವೆ ಗೊತ್ತಾಯ್ತಾ ಆ ಹಗರಣಗಳನ್ನೆಲ್ಲ ನಿಮ್ಮ ಕಾಲದಲ್ಲಿ ನಾನು ಯಾಕೆ ಅವನ್ನೆಲ್ಲ ಉಲ್ಲೇಖ ಮಾಡಿದೆ ಅಂತಂದರೆ ಆ ಕಾಲದಲ್ಲಿ ಇವರು ಎಂಥವ್ರು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಬರಲಿಲ್ಲ ಇಡಿ ಬರಲಿಲ್ಲ ಈಗ ಯಾಕೆ ಬಂದಿದ್ದಾರೆ ನಾವು ಐ ಟಿ ಮುಂದೆ ತಲಿಕೆ ಮಾಡಿಸ್ತಾ ಇದ್ದೀವಿ ಈಗ ಈಗ ಬಂದಿದ್ದಾರಲ್ಲ ಆಗ್ಯಾಕೆ ಬರಲಿಲ್ಲ ಅಂತ ಹೇಳಲಿಕ್ಕೋಸ್ಕರ ಇವೆಲ್ಲ ಮಾಡಿದ್ದಾರದು ನೀವು ಎಲ್ಲ ಮುಚ್ಚಾಕ್ಬಿಟ್ಟಿದ್ದೀರಿ ಕೆಲವೆಲ್ಲನೂ ಅಂತ ತೋರಿಸ್ಲಿಕ್ಕೆ ಹೇಳಿದ್ದರು ಮುಚ್ಚಾಕಿರಲ್ವ ಅವರು ಗೋವಿ ಅಭಿವೃದ್ಧಿ ನಿಗಮ ಮಾಡಿದವರು ಯಾರು ಅದನ್ನು ಅದರಲ್ಲಿ ಸುಮಾರು ಅರವತ್ತು ಕೋಟಿ ನುಂಗಾಕಿರೋರು ಯಾರು ಹ್ಮ್ ಅಲ್ಲಿ ಮೊನ್ನೆ ಯುವರಾಜ್ ಟರ್ಮಿನಲ್ ನಲ್ಲಿ ನಲವತ್ತೇಳು ಕೋಟಿ ಹತ್ತು ಲಕ್ಷ ತಿಂದು ಜೈಲಿಗೆ ಹೋಗಿರೋರು ಯಾರು ಯಾವ ಪಾರ್ಟಿ ಹೇಳ್ಬೇಕಾ ಬೇಡ ಮುಚ್ಚಾಕ್ಲಿಕ್ಕ ಮಾಡಿರೋದು ತನಿಖೆ ನಡೀತಾ ಇದೆ ಪ್ರಶ್ನೆ ಇತ್ತು

ನಲವತ್ತೇಳು ಕೋಟಿ ಅದನ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ ಅದ್ನ ಯಾಕೆ ಪ್ರಸ್ತಾಪ ಮಾಡಲಿಲ್ಲ ನೀನು ಹೇಳಪ್ಪ ಯಾಕೆ ಮಾಡಿ ಮಾಡಲಿಲ್ಲ ಅದು ಸಾರ್ವಜನಿಕರು ದುಡ್ಡಲ್ಲ ರೈತ ಜನರ ದುಡ್ಡಲ್ಲ ತೆರಿಗೆ ಅಲ್ವೇನಪ್ಪ ಅದು ಯಾಕೆ ಮಾಡಲಿಲ್ಲ ವಿರೋಧ ಪಕ್ಷವಾಗಿ ಅದನ್ನ ಹೇಳಿದೆ ಅಷ್ಟೇ